ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹ್ಞೂ.
ಸರ್, ಇದು TATA Tipper ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹನ್ನೊಂದು.
ಎರಡು ಸಾವಿರದ ಹನ್ನೊಂದು. ಓನರ್ ಎಷ್ಟಾಗಿದ್ರು ಗಾಡಿ?
Second owner.
Documents running ಇದೆ ಗಾಡಿದು?
ಹೌದು, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹ್ಞೂ, ಒಂದೂವರೆ ಲಕ್ಷ.
ಒಂದು ಲಕ್ಷ ಹೊಡೆಯುತ್ತೆ.
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಹ್ಞೂ, ಎಲ್ಲ ಒರಿಜಿನಲ್ ಇದೆ.
ಒರಿಜಿನಲ್ ಟೈರ್ ಇದೆ. ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಇದೇ ಕ್ಲಿಯರ್ ಮಾಡ್ಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ? ಎಷ್ಟು ಟನ್ ಪಾಸಿಂಗ್ ಇದೆ ಗಾಡಿ?
ಹತ್ತು ಟನ್.
ಹತ್ತು ಟನ್ ಪಾಸಿಂಗ್ ಗಾಡಿನಾ?
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹೌದು, ಎಲ್ಲ ರನ್ನಿಂಗ್ ರೆಡಿ.
ಎಲ್ಲ ರನ್ನಿಂಗ್ ಚೆನ್ನಾಗೈತೆ.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ?
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎಂಟೂವರೆ ಲಕ್ಷ.
ಎಂಟೂವರೆ ಹೇಳ್ತಾ ಇದ್ರ?
ಹೌದು.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಆಗುತ್ತೆ ಒಂದು ಇಪ್ಪತ್ತು ಕಮ್ಮಿ, ಹೆಚ್ಚು ಕಮ್ಮಿ.
ಇವಾಗ ಹೇಳ್ತಿರೋದು?
ಎಂಟೂವರೆ.
ಎಂಟೂವರೆ ಹೇಳ್ತಾ ಇದ್ದೀರಾ? ಎಂಟೂವರೆ ಹೇಳ್ತಾ ಇದ್ದೀರಾ. ಫೈನಲ್ ಅಣ್ಣ ಒಂದು ಎಂಟು
ಮೂವತ್ತು.
ಎಂಟು ಮೂವತ್ತಾಗುತ್ತಾ?
ಹ್ಞೂ.
ಎರಡು ಸಾವಿರದ ಎಷ್ಟು ಮಾಡಲು?
ಹನ್ನೊಂದು.
ಹನ್ನೊಂದು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ.
TATA Tipper ಎಷ್ಟು ಟನ್ ಪಾಸಿಂಗ್ ಅಂದ್ರೆ ಗಾಡಿ ಇದು?
ಹೌದು, ಹತ್ತು ಟನ್.
ಹತ್ತು ಟನ್ನ? ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಬರುತ್ತೆ ನಾಲ್ಕು, ನಾಲ್ಕೂವರೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ.
ಹ್ಞೂ.
ಫೈನಲ್ ಎಂಟು ಇಪ್ಪತ್ತಾ?
ಹ್ಞೂ. ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು.
Thank you.